ಈ ಕರ್ನಾಟಕ ಮಿನರಲ್ ಕಾರ್ಪೊರೇಷನ್ಗೆ ಒಂದು ಒಳ್ಳೆಯ ಸುದಿನ ಅಂತೇಳಿ ನಾನು ಬಯಸ್ತಾ ಇದ್ದೇನೆ. ಏನು ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಸನ್ಮಾನ್ಯ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು, ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಹಿರಿಯ ನಾಯಕರಿಗೆ, ಪಕ್ಷದಲ್ಲಿ ನಿಷ್ಠೆಯಿಂದ ಕಾರ್ಯ ಮಾಡಿದಂಥ ನಮ್ಮ ಜನಪ್ರತಿನಿಧಿಗಳಿಗೆ, ಅವ್ರಿಗೆಲ್ಲ ಎಂಥ ಸಂದರ್ಭದಲ್ಲಿ ಅವಕಾಶಗಳನ್ನು ಕೊಡಬೇಕು ಅನ್ನೋ ವಿಚಾರದಲ್ಲಿ ಇವತ್ತು ನಮ್ಮ ಉತ್ಸಾಹಿ ಮತ್ತು ಈ ಮೈನಿಂಗ್ದಲ್ಲಿ ಅನುಭವ ಇರ್ತಕ್ಕಂಥ ಇವತ್ತು ಒಬ್ಬ ಧೀಮಂತ ವ್ಯಕ್ತಿತ್ವ ಇರ್ತಕ್ಕಂಥ ಯುವಕರನ್ನ ಈ ನಮ್ಮ ನಿಗಮದ ಸನ್ಮಾನ್ಯ ಲಕ್ಷ್ಮಣ್ ಅವ್ರನ್ನ ಈ ನಿಗಮದ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಇವತ್ತು ಕಾರ್ಯ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಸ್ವಾಗತ ಮಾಡ್ತಾ
ಇವತ್ತು ಲಕ್ಷ್ಮಣ್ ರವರಿಗೆ ಈ ಕರ್ನಾಟಕ ಮಿನರಲ್ ಕಾರ್ಪೊರೇಷನ್ ಏನಿದೆ ಅದಕ್ಕೆ ವೈಸ್ ಚೇರ್ಮನ್ ಆಗಿ ಇವತ್ತು ಸರ್ಕಾರ ಅವರಿಗೆ ಗುರುತಿಸಿದೆ. ಇವತ್ತು ಅವ್ರ ಪರವಾಗಿ, ಚೇರ್ಮನ್ ಸಾಹೇಬ್ರ ಪರವಾಗಿ ಇವತ್ತು ಸರ್ಕಾರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ, ಉಪಮುಖ್ಯಮಂತ್ರಿ ಅವರಿಗೆ ಹಾಗೂ ನಮ್ಮ ಪಕ್ಷದ ಹೈಕಮಾಂಡ್ಗೆ ನಾನು ಅವರಿಗೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಲಕ್ಷ್ಮಣ್ ರವರು ನನ್ನ ಪರಿಚಯ ಬಹಳ ಸುಮಾರು 25 ವರ್ಷದಿಂದ 30 ವರ್ಷ ನಾವಿಬ್ಬರು ಸ್ನೇಹಿತರೆ. ಬಹಳ ಕಷ್ಟ ಕಾಲದಲ್ಲಿ ನಾವಿಬ್ಬರು ರಾಜಕೀಯ ಒಂದು ಪ್ರಯಾಣವನ್ನು ನಾವು ಪ್ರಾರಂಭ ಮಾಡಿ ಇವತ್ತು ದಿವಂಗತ ಉಡೇದ್ ಬಸಪ್ಪ ನೆನೆಸ್ಬೇಕು. ಅವ್ರ ಕಾಲದಿಂದ ನಾವು ಇಲ್ಲಿ ಮಠಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಇದು ನಮ್ಮ ಅದೃಷ್ಟ ಇದು. ಯಾಕಂದ್ರೆ ಬಹಳಷ್ಟು ಜನರು ನಮ್ಮಂಗೆ ಕೆಲಸ ಮಾಡ್ತಾರೆ, ನಮ್ಕಿನ ಬಹಳ ಜನರು ಮೆರಿಟ್ ಕೂಡ ಇರ್ತದೆ. ನಾವೇ ಬಹಳ ಮೆರಿಟ್, ನಾವೇ ಗ್ರೇಟ್ ಅಂತಕ್ಕಂಥದ್ದು ಯಾವತ್ತೂ ಇಲ್ಲ. ನಮಗೆ ಇಲ್ಲಿವರೆಗೆ ಅವಕಾಶ ಸಿಕ್ಕಿದ್ರೆ ನಾವು ಬೇರೆಯವರಿಗಿಂತ ಲಕ್ಕಿ ಇದೀವಿ ಅಂತ ನಾವು ತಿಳ್ಕೋಬೇಕು. ನಾವು ಬೇರೆಯವರಿಗಿಂತ ಹಾರ್ಡ್ ವರ್ಕ್ ಮಾಡ್ತಿದೀವಿ ಅಂತಲ್ಲ. ಆದ್ರೆ ಲಕ್ಷ್ಮಣ ಯಾವಾಗಲೂ ಒಬ್ಬ ಹಾರ್ಡ್ ವರ್ಕರ್. ಇವತ್ತು ಎಲ್ಲರಿಗಿಂತ ಹೆಚ್ಚಾಗಿ ಲಕ್ಷ್ಮಣಿಗೆ ಏನಂತಂದ್ರೆ, ಇವತ್ತು ಒಬ್ಬ ಗಾಂಧಿವಾದಿ ಆಗಿರ್ತಕ್ಕಂಥ ಪಾಟೀಲ್ ಸಾಹೇಬರು ನಿನಗೆ ಚೇರ್ಮನ್ ಆಗಿ ಸಿಕ್ಕಿರ್ತಕ್ಕಂಥ ನೀನ್ ಎಲ್ಲರಿಗಿಂತ ದೊಡ್ಡ ಅದೃಷ್ಟ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಅವ್ರ ಮನೆತನ, ಅವರು ಅಣ್ಣವರು ಈ ರಾಜ್ಯದ ಚೀಫ್ ಸೆಕ್ರೆಟರಿ ಆಗಿ ಬಹಳಷ್ಟು ಕೊಡುಗೆಗಳು ಅವ್ರ ಫ್ಯಾಮಿಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಹಾಗೂ ಪ್ರೋಗ್ರೆಸಿವ್ ಥಿಂಕರ್. ಈಗಿನ ರಾಜಕಾರಣದಲ್ಲಿ ಪ್ರೋಗ್ರೆಸಿವ್ ಥಿಂಕರ್ ಅಂತಕ್ಕಂಥದ್ದು ಆ ಪದ ಬಳಕೆ ಬಹಳ ಕಮ್ಮಿ ಆಗ್ಬಿಟ್ಟೆ. ಇರ್ತಕ್ಕಂಥ ಈ ರಾಜಕೀಯ ವ್ಯವಸ್ಥೆಯಲ್ಲಿ ಒಬ್ಬ ಗಾಂಧಿವಾದಿಯಾಗಿ ಒಬ್ಬ ಪ್ರೋಗ್ರೆಸಿವ್ ಥಿಂಕರ್ ಆಗಿರ್ತಕ್ಕಂಥದ್ದು ಯಾರೇ ಇವತ್ತಿದ್ರೆ ಅದು ಹೆಮ್ಮೆಯಿಂದ ನಮ್ಮ ಪಾಟೀಲ್ ಸಾಹೇಬ್ರು, GS Patil ಸಾಹೇಬ್ರು ಅಂತ ಹೇಳಕ್ಕೆ ಬಯಸ್ತೇನೆ. You are in a very good hands, Lakshman. You are in a very good hands. You need not worry. ನಿನಗೆ ಅನುಭವ ಏನಿದೆ ಸಾಹೇಬ್ರಿಗೆ ಹೇಳು. ಯಾಕಂದ್ರೆ ಸಾಹೇಬ್ರು ಮೊದಲಿಂದ ಅವ್ರು ಯಾವತ್ತೂ ವ್ಯವಹಾರ ಮನುಷ್ಯನೇ ಅಲ್ಲ, ಪುಣ್ಯಾತ್ಮ ಅಂತ. ಅವರು ಮೊದಲಿಂದ ಒಂದು ಗಾಂಧಿವಾದಿ ಆ ವಿಚಾರದಲ್ಲಿ ಬಂದಿರತಕ್ಕಂಥವ್ರು ಅವರು, ಅವ್ರ ಫ್ಯಾಮಿಲಿ, ಅವ್ರ ಕುಟುಂಬ, ಅವ್ರ ಹಿನ್ನೆಲೆ. So you are one of the finest hands ನಿನಗೆ ಸಿಕ್ಕಿದೆ. ಅವರಿಗೆ ಜಾಸ್ತಿ ವಿಚಾರಗಳನ್ನ ಹೇಳ್ತಾ ಹೋದ್ರೆ ಅವರು ನೀವು ಸೇರಿ ಇನ್ನು ಅವ್ರ ಮಾರ್ಗದರ್ಶನದಲ್ಲಿ ಇನ್ನ ನಮ್ಮ ಕಾರ್ಪೊರೇಷನ್ ಹೆಂಗ್ ಬೆಳೆಸ್ಬೇಕಂತಕ್ಕಂಥದಕ್ಕೆ ನೀನು ಸಹಕಾರ ಆಗ್ಬೇಕು, ಕಾರ್ಪೊರೇಷನ್ ಉನ್ನ ಮಟ್ಟದ ಬೆಳಿಬೇಕು. ಆಮೇಲೆ ಎಲ್ಲರಿಗಿಂತ ಹೆಚ್ಚಾಗಿ ಇದೊಂದು ಅವಕಾಶ ನಿನಗೇನು ಸಿಕ್ಕಿದೆ, ಇವಿಷ್ಟು ಜನರು ಇವತ್ತೆಲ್ಲ ಪ್ರೀತಿ ವಿಶ್ವಾಸದಿಂದ ಏನ್ ಬಂದಿದ್ದಾರೆ, ಅವ್ರು ಬಂದಿದ್ದಕ್ಕೆ ನಿಮ್ಮೆಲ್ಲರಿಗೂ ನಾನು ಲಕ್ಷ್ಮಣ್ ಪರವಾಗಿ ಸ್ವಾಗತವನ್ನು ಮಾಡ್ತೇನೆ.
ನೀವು ದಯವಿಟ್ಟು ಒಂದು ವಿಚಾರನ ಇಟ್ಕೊಳ್ಳಿ, ನಾವ್ಯಾರು ಪರ್ಮನೆಂಟ್ ಇಲ್ಲ, ನಾವೆಲ್ಲ ಸಾಯರಿದ್ದೀವಿ. ದೇವರು ನಮಗೇನು ಅವಕಾಶ ಕೊಡ್ತಾನೆ, ಪ್ರಾಮಾಣಿಕವಾಗಿ ಬಡವರ ಪರವಾಗಿ, ರಾಜ್ಯದ ಹಿತದೃಷ್ಟಿ ಪರವಾಗಿ, ಕಾರ್ಪೊರೇಷನ್ ಪರವಾಗಿ ನೀನು ದುಡಿಬೇಕು. ನಾವು ಅದೇ ರೀತಿಯಾಗಿ ಆ ನಿಟ್ಟಿನಲ್ಲಿ ದುಡಿಬೇಕು. ವಿಚಾರ ಅಷ್ಟೇ, ಕಾರ್ಪೊರೇಷನ್ ಬೆಳಿಬೇಕು, ಬೇರೆ ಅನಾನುಕೂಲ ಆಗ್ಬಾರ್ದು. ಎಲ್ಲಿ ಮಿಸ್ ಅಪ್ರೋಪ್ರಿಯೇಷನ್ ಆಗ್ತಾ ಇದೆ ಅದು ಅವ್ರ ಗಮನಕ್ಕೆ ತಂದ್ಬಿಟ್ಟು ಇನ್ನ ಹೆಚ್ಚಿನ ಮಟ್ಟದ ಆದಾಯ ನಿನ್ನ ಅವಧಿಯಲ್ಲಿ, ಸಾಹೇಬರ ಅವಧಿಯಲ್ಲಿ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ.
ಹೆಸರು ಎಚ್ ಲಕ್ಷ್ಮಣ ಅಂತ ಹೇಳ್ಬಿಟ್ಟು, ಮೂಲತಃ ತುಮಟಿ ಹುಟ್ಟೂರು, ನಾನಿರೋದು ಅಂತಾಪುರ, ನನ್ನ ಕಾನ್ಸ್ಟಿಟ್ಯೂನ್ಸಿ ಸಂಡೂರು. ಮೊಟ್ಟ ಮೊದಲನೇ ಬಾರಿಗೆ ನಾನು ನಮ್ಮ ರಾಜ್ಯದ ಘನ ಸರ್ಕಾರಕ್ಕೆ, ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಸಾಹೇಬರಿಗೆ, ನನ್ನ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಸನ್ಮಾನ್ಯ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಸಾಹೇಬರಿಗೆ, ಹಾಗೆಯೇ ನಮ್ಮ ಕ್ಷೇತ್ರದ ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ತುಕಾರಾಮ್ ಅವರಿಗೆ ಮತ್ತು ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಅನ್ನಪೂರ್ಣ ತುಕಾರಾಮ್ ಅವರಿಗೆ ಮತ್ತು ನಮ್ಮ ಬಳ್ಳಾರಿ ಜಿಲ್ಲೆಯ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರಿಗೂ, ಹಿರಿಯರಿಗೂ, ನಮ್ಮ ಕ್ಷೇತ್ರದ ಎಲ್ಲ ನಮ್ಮ ಯುವಕರಿಗೂ ಮತ್ತು ನನ್ನ ಸ್ನೇಹಿತರಿಗೂ ಈ ಮೂಲಕ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಏನೊಂದು ಅಜೆಂಡಾ ಇಟ್ಕೊಂಡಿದ್ದೀರಾ ಸರ್ ತಾವು ಈ ನಿಗಮದಲ್ಲಿ ಮಾಡಬೇಕು ಅನ್ನೋದು?
ಮೇಡಮ್, ನಾವು ಅಲ್ಲಿ ಮೈನಿಂಗ್ ಏರಿಯಾದಿಂದ ಬಂದಿರೋರು. ಖನಿಜ ಸಂಪತ್ತು ಇಡೀ ಸಂಡೂರು ಇಡೀ ಕರ್ನಾಟಕದಲ್ಲಿನೇ ಸಂಡೂರು ಅತಿ ಹೆಚ್ಚು ಖನಿಜ ಸಂಪತ್ತನ್ನು ಹೊಂದಿರತಕ್ಕಂಥದ್ದು. ನನಗೆ ಈ ಇಲಾಖೆ ಸಿಕ್ಕಿರೋದ್ರಿಂದ ಭಾಳ ಸಂತೋಷ ಆಗ್ತಾಯಿದೆ. ಅದ್ರ ಜೊತೆಗೆ ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಎಲ್ಲ ಏನೇನು ಕೊರತೆಗಳಿದ್ದಾವೆ ಅವನ್ನೆಲ್ಲ ಹೋಗಲಾಡಿಸಿ ಈ ಸಂಸ್ಥೆಯನ್ನು ಮೇಲೆತ್ತರ ಇನ್ನೂ ಉನ್ನತ ಮಟ್ಟಕ್ಕೆ ತರಲಿಕ್ಕೆ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ.
ನಮ್ಮ ಎಚ್ ಲಕ್ಷ್ಮಣ ನನ್ನ ಸ್ನೇಹಿತರು, ನಾನು ಇವರು ಒಂದೇ ಸರಿ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದರು. ಅವರಿಗೆ ಈ ಸಂದರ್ಭದಲ್ಲಿ ಅವರಿಗೆ ಶುಭವಾಗಲಿ ಅಂತಂದೇಳಿ ಕೇಳ್ತಾ ಇದ್ದೀನಿ.